ಕನ್ನಡ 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 ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ.
ಇವತ್ತಿನ ಅಂತ ಅವರು ಇನ್ನೇನು ಕೆಲವು ಕ್ಷಣದಲ್ಲಿ ಬರ್ತಾ ಇದ್ದಾರೆ. ಇನ್ನೊಬ್ರು ಸಾಹಿತಿಗಳು, ಹಿರಿಯ ಸಾಹಿತಿಗಳು ಅಂತ ದೊಡ್ಡರಂಗೇಗೌಡರು ಇದ್ದಾರೆ. ಕನ್ನಡದ ಹೋರಾಟದ ನಾಯಕತ್ವವನ್ನ ವಹಿಸಿಕೊಂಡಿರುವಂತಹ ಸಾರಾ ಗೋವಿಂದ, ಕನ್ನಡಪರ ಸಂಘಟನೆಗಳು, ಸಾಹಿತಿಗಳು, ಹಿರಿಯ ಹೋರಾಟಗಾರರು ಈ ಸಂದರ್ಭದಲ್ಲಿ ಕನ್ನಡಕ್ಕೆ ಆಗಿರುವಂತಹ ಅವಮಾನವನ್ನ ಖಂಡಿಸಿ ಖಂಡನಾ ಸಭೆಯನ್ನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಹರೀಶ್ ಭೈರಪ್ಪ ಅವರು ನಾವೆಲ್ಲ ಒಟ್ಟಿಗೆ ಆಯೋಜನೆಯನ್ನ ಮಾಡಿದೀವಿ. ಇದು ಮಾಡಬೇಕಾದ್ರೆ ಕನ್ನಡ ಹೋರಾಟಗಾರರು ಅಮಾಯಕ ಹೋರಾಟಗಾರನ ಜೈಲಿಗೆ ಕಳಿಸಿರೋದನ್ನ ಖಂಡಿಸಿ ಈ ಸಭೆ ಮಾಡಬೇಕಾದ್ರೆ ದೊಡ್ಡ ಹರಸಾಹಸ ಆಗಿದೆ. ನಾವು ಮೊದಲನೇದಾಗಿ ನಿನ್ನೆ ಪ್ಯಾಲೇಸ್ ಕಿಂಗ್ ಕೋರ್ಟ್ ಅನ್ನ ಬುಕ್ ಮಾಡಿದೀವಿ. ನಮ್ಗೆ ಸದಾಶಿವನಗರದಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ ಪೊಲೀಸ್ ಸ್ಟೇಷನ್. ಅದಾದ್ಮೇಲೆ ಇಲ್ಲಿ ನಿನ್ನೆ ಮಧ್ಯಾಹ್ನ ಬುಕ್ ಮಾಡಿದ್ವಿ. ಇಲ್ಲೂ ಸಹ ಅನೇಕ ತೊಂದರೆಗಳಾದ್ರೂ ಸಹ ನಮ್ಮ ಪೊಲೀಸ್ ಅಧಿಕಾರಿಗಳು ಕೊನೆ ರಾತ್ರಿ ಹನ್ನೊಂದು ಗಂಟೆಗೆ ನಮ್ಮ ಇನ್ಸ್ಪೆಕ್ಟರ್ ಎ ಸಿ ಪಿ ನಾಯಕರಾದ್ರೂ ಅವ್ರನ್ನ ಬಿಡುವಂತ ಪ್ರಶ್ನೆ ಇಲ್ಲ. ಅಮಾಯಕ ಹೋರಾಟಗಾರರು ಇವತ್ತು ಜೈಲಲ್ಲಿದ್ದಾರೆ. ಇಲ್ಲ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕಿ ಅವ್ರನ್ನ ಕಂಬಿ ಹಿಂದ್ಗಡೆ ಹೋಗುವ ರೀತಿ ಮಾಡಿದೀರಾ. ಇಲ್ಲೆಲ್ಲ ಕೂತಿರುವಂತವ್ರು ಹೋರಾಟಗಾರರು. ನಮ್ಗೆ ದುಡಿಮೆ ಇದೆಯಾ ಇಲ್ವಾ ಅನ್ನುವಂಥದ್ದು ಯಾರು ಕೇಳಿಲ್ಲ. ನಮ್ಗೆ ಆರೋಗ್ಯ ಸರಿ ಇದೆಯಾ ಇಲ್ವಾ ಅಂತ ಯಾರು ಕೇಳಿಲ್ಲ. ಆದ್ರೆ ನಮ್ಮನ್ನೆಲ್ಲ ಇವತ್ತಿನ ತನಕ ನಮ್ಮ ಮೇಲೆ ಹಾಕಿರುವಂತಹ ಕೇಸ್ಗಳನ್ನ ತೆಗೆದೇನೆ ಜೈಲಿಗೆ, ಮನೆಗೆ, ಕೋರ್ಟ್ಗೆ, ಮನೆಗೆ ವಾರಕ್ಕೆ ಮೂರ್ ಸತಿ ನಮ್ಮ ಡ್ಯೂಟಿ ಕೋರ್ಟ್ ಆಗುತ್ತೆ. ನಮಗೂ ಬದುಕಿದೆ, ನಮಗೂ ಕುಟುಂಬ ಇದೆ, ನಮಗೂ ಹೆಂಡತಿ ಮಕ್ಕಳಿದೆ.
ಆದ್ರೆ ನಮ್ಮನ್ನ ಯಾವುದೇ ಸರ್ಕಾರಗಳು, ಯಾವುದೇ ರಾಜಕೀಯ ಪಕ್ಷ ಬಂದ್ರು ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ಮಾತ್ರ ನಮ್ಗೆ ಬೆಂಬಲವನ್ನ ಕೊಡ್ತಾರೆ. ಆಡಳಿತ ಪಕ್ಷಕ್ಕೆ ಬಂದಾವಾಗ ನಮ್ಮನ್ನ ತುಳಿಯುವಂತ ಕೆಲಸ, ನಮ್ಗೆ ಲಾಠಿ ಏಟ್ಗಳನ್ನ ಕೊಡುವಂತ ಕೆಲಸ, ನಮ್ಮನ್ನ ಜೈಲಿಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ನಾವು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಸರ್ಕಾರನೇ ಕಾನೂನು ಮಾಡಿದೆ, ಯಾವುದೇ ಅಂಗಡಿ ಲೈಸೆನ್ಸ್ ತಗೋಬೇಕಾದ್ರೆ ಸರ್ಕಾರ ಅರವತ್ತು ಭಾಗ ಕನ್ನಡದಲ್ಲಿ ಇರ್ಬೇಕಂತ ಕಾನೂನು ಮಾಡಿದೆ. ಆದ್ರೆ ಇಲ್ಲಿ ತನಕ ಯಾವುದೇ ಸರ್ಕಾರಗಳು ಜಾರಿಗೆ ತಂದಿಲ್ಲ ಆ ಕಾನೂನನ್ನ. ಜಾರಿಗೆ ತರದೆ ಅಧಿಕಾರಿಗಳು ಮಾಡಿರುವ ತಪ್ಪಿಗೆ ವರ್ಷ ವರ್ಷಗಟ್ಟಲೆಯಿಂದ, ಇವತ್ತಿನಿಂದಲ್ಲ, ವಾಟಾಳ್ ನಾಗರಾಜ್ ಅವರು, ಸಾರಾ ಗೋವಿಂದ ಅವರಿಂದ ಇನ್ನು ಅವ್ರಿಗಿಂತ ಹಿರಿಯ ಹೋರಾಟಗಾರರು ನಾಮಫಲಕಕ್ಕಾಗಿ ಕನ್ನಡಕ್ಕಾಗಿ ಹೋರಾಟವನ್ನ ಮಾಡ್ತಾ ಬಂದಿದ್ದಾರೆ. ನಿರ್ಲಕ್ಷ್ಯ ಮಾಡಿರೋದು ಯಾರು? ಅಧಿಕಾರಿಗಳು, ರಾಜಕೀಯ ಪಕ್ಷಗಳು, ನಾವಲ್ಲ. ನಾವು ಹೋರಾಟ ಮಾಡಕ್ ರಸ್ತೆಗೆ ಇಳಿದವಾಗ ಹೆಚ್ಚು ಕಮ್ಮಿ ಒಂದೆರಡು ಕಲ್ಲೋ ಸೊಲ್ಲೋ ಬೀಳ್ಬೋದು. ಕುವೆಂಪು ಅವರು ಹೇಳಿರೋ ತರ ಉದ್ದೇಶಪೂರ್ವಕವಾಗಿ ಕಲ್ಲೊಡಿಗೆ ಯಾರು ಬರಲ್ಲ. ನಮ್ಗೆ ಕೆಲಸಗಳು ಬೇಕಾದಷ್ಟಿದಾವೆ, ಜೀವನ ಇದೆ ನಮ್ಗೆ. ಅದನ್ನ ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಅನೇಕ ಡಕಾಯಿತಿ, ದರೋಡೆ ಕೇಸ್ಗಳನ್ನ ಹಾಕಿ, ಪೊಲೀಸರ ಮೇಲೆ ಹಲ್ಲೆ ಮಾಡಿದಾರೆ ಅಂತ ಹಾಕಿ ಜೈಲಿಗೆ ಹಾಕ್ತಿರಲ್ವಾ? ಕಳ್ಳರ, ಡಕಾಯಿತರ ಏನ್ ಮಾಡಿದೀವಿ? ಕರ್ನಾಟಕದಲ್ಲಿ ಬೆಂಗಳೂರು ನಗರದಲ್ಲಿ ಕನ್ನಡಿಗರಿಗೆ ಬದುಕಲಿಕ್ಕೆ ಆಗ್ತಾ ಇದೆ ಇವತ್ತು. ದಿನನಿತ್ಯ I T I T sector ಅಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯೀಸ್ಗೆ ದಿನನಿತ್ಯ ಅವ್ರ ಮೇಲೆ ದಾಳಿ ನಡೀತಾ ಇದೆ, ಕನ್ನಡದ ಭಾಷೆ ಮೇಲೆ ದಾಳಿ ನಡೀತಾ ಇದೆ, ಕನ್ನಡಿಗರ ಮೇಲೆ ದಾಳಿ ನಡೀತಾ ಇದೆ. ಕಾರ್ಖಾನೆಗಳಲ್ಲಿ ಕನ್ನಡಿಗರಿಗೆ ಕೆಲಸ ಇಲ್ಲ. ಹೋರಾಟ ಮಾಡಿದ್ರೆ ನಮ್ಮ ಕೇಸ್ಗಳನ್ನ ತೆಗಿದೇನೆ. ಮೂಲಭೂತವಾದಿಗಳ ವಿರುದ್ಧ ಬೆಂಕಿ ಹಚ್ಚಿದ್ರೆ ಕೇಸ್ ತೆಗಿಲಿಕ್ಕೆ ಪ್ರಯತ್ನ ಪಡ್ತೀರಾ? ಧರ್ಮದ ಪರವಾಗಿ ಹೋರಾಟ ಮಾಡಿದ್ರೆ, ಹೊಡೆದಿದ್ರೆ ಅವ್ರ ಮೇಲೆ ಕೇಸ್ ತೆಗಿತೀರಾ? ಯಾರಿಗೂ ಹೊಡೆದಿಲ್ಲ, ಡಕಾಯಿತಿ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಕನ್ನಡ ಹೋರಾಟಗಾರರ ಮೇಲೆ ಯಾಕೆ ಮಲತಾಯಿ ಧೋರಣೆ? ಈ ಕೂಡಲೇ ಸರ್ಕಾರ ಅವರ ವಿರುದ್ಧ ಇರುವಂತಹ ಕೇಸ್ಗಳನ್ನ ತೆಗಿಬೇಕು. ಕನ್ನಡ ಏನು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಸರ್ಕಾರ ಗಡುವು ಕೊಟ್ಟಿದೆ, ಅದ್ರ ಒಳಗಡೆ ಕನ್ನಡ ನಾಮಫಲಕ ಬದಲಾವಣೆ ಆಗಬೇಕು. ಈ ನೆಲದ ಮಕ್ಕಳಿಗೆ, ಈ ಮಣ್ಣಿನ ಮಕ್ಕಳಿಗೆ ಕೆಲಸವನ್ನ ಕೊಡಬೇಕನ್ನುವಂತ ಒತ್ತಾಯವನ್ನ ಮಾಡುದ್ರ ಮುಖಾಂತರ ಹಿರಿಯ ಸಾಹಿತಿಗಳು ಮತ್ತೆ ಸಾರಾ ಗೋವಿಂದ್ ಅವರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡಿ, ವಾಟಾಳ್ ನಾಗರಾಜ್ ಅವರು ಬಂದ ಮೇಲೆ ಎಲ್ಲ ಒಟ್ಟಿಗೆ ಒಂದು ನಿರ್ಣಯಕ್ಕೆ ಬರ್ತೀವಿ, ಎಲ್ಲ ಒಟ್ಟಿಗೆ ಯಾವ ರೀತಿ ಮುಂದಿನ ಹೋರಾಟವನ್ನ ಮಾಡ್ಬೇಕನ್ನುವಂತ ನಿರ್ಣಯಕ್ಕೆ ನಾವೆಲ್ಲ ಒಟ್ಟಿಗೆ ಬರ್ತೀವಿ ಅನ್ನುವಂತ.
ಅದಲ್ಲ, ಸತತವಾಗಿ ನಡೆಯತಕ್ಕಂಥ, ದೀರ್ಘಕಾಲ ನಡೆಯತಕ್ಕಂಥ ಹೋರಾಟ. ಕನ್ನಡದ ರಕ್ಷಣೆ ಅಂದರೆ ಕರ್ನಾಟಕದ ರಕ್ಷಣೆ. ಕನ್ನಡ ನಮ್ಮ ಹಕ್ಕು. ಕುವೆಂಪು ಅವರ ಹೆಸರಿನ ದಿವಸ ಇವತ್ತು ಪ್ರಾರಂಭ ಆಗ್ತಾ ಇದೆ. ಎಂಥ ಅರ್ಥಪೂರ್ಣವಾದಂತಹ ಇವತ್ತು ಮಹತ್ವದ ದಿವಸ, ರಾಷ್ಟ್ರಕವಿ ಕುವೆಂಪು ಅವರು ಹುಟ್ಟಿದ ದಿವಸ.
ಬಹಳ ಖುಷಿ ಆಯ್ತು ಸರ್, ಬಹಳ ಖುಷಿ ಆಯ್ತು.
ಪ್ರತಿ ವರ್ಷ ಸಾಹಿತ್ಯ ಸಮ್ಮೇಳನ ಜಾತ್ರೆ ಮಾಡಿಕೊಂಡು ಮಾಡ್ತಾ ಇದ್ದಂಥವ್ರು ಬಹಳಷ್ಟು ಜನ ಇದ್ರು. ಒಬ್ಬ ಹೋರಾಟಗಾರರಿಗೆ, ಒಬ್ಬ ಕನ್ನಡ ಪರ ಹೋರಾಟಗಾರರಿಗೆ ಬಂಧನ ಆಗಿದೆ ಅಂತ ಹೇಳಿ ಅವ್ರ ಪರವಾಗಿ ಬಂದಿದ್ದೀರ. ವಿಶೇಷವಾಗಿ ನಿಮಗೆ ನಾವು ಇದನ್ನ ನಿರೀಕ್ಷೆ ಮಾಡ್ತಾ ಇದ್ದಿದ್ದು. ನಿಮ್ಮಂಥವ್ರು ಬಂದ್ರೆ ಇದಕ್ಕೊಂದು ಶಕ್ತಿ ಬರುತ್ತೆ, ಸರ್ಕಾರಕ್ಕೆ ಒಂದು ಕಿವಿ ಮಾತು ಹೇಳ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನೆಲ್ಲ ಮಿತ್ರರಿಗೆ ನಾನು ಕಲೀರಿ, ಕನ್ನಡದಲ್ಲಿ ವ್ಯವಹರಿಸಿ, ಎಲ್ಲ ನಾಮಫಲಕಗಳನ್ನು ಕೂಡ ಕನ್ನಡದಲ್ಲಿ ಹಾಕಿ ನೀವೊಬ್ಬರು ಕನ್ನಡಿಗರಾಗಿ ನೀವು ಬದಲಾವಣೆ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒತ್ತಾಯ. ನಿಮ್ಮ ಈ ರಾಜ್ಯ ಬಿಟ್ಟು ಹೋಗಿ ಅಂತ ನಾವು ಯಾವತ್ತೂ ನಿಮ್ಗೆ ಹೇಳಿಲ್ಲ. ನಾವ್ ಹೇಳ್ತಾ ಇರೋದು ಕನ್ನಡವನ್ನ ನೀವು ಕಲೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ, ಇದು ತಪ್ಪ. ಹಾಗಾಗಿ ಸ್ನೇಹಿತರೆ, ಇವತ್ತು ಒಂದು ಒಳ್ಳೆಯ ದಿನ. ನಮ್ಮ ದೊಡ್ಡರಂಗೇಗೌಡರು ಹೇಳ್ದಂಗೆ ಕುವೆಂಪು ಅವರ ಜನ್ಮದಿನ ಇವತ್ತು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರೋದಕ್ಕೆ ಇಂಥ ಒಂದು ಅವಕಾಶ ಸಿಕ್ಕಿದೆ. ನಾವೆಲ್ಲರೂ ಸೇರಿ ಕನ್ನಡವನ್ನ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಪ್ರವೀಣ್ ಶೆಟ್ಟಿ ಅವರಿಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿರೋದಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ, ಅವರನ್ನು ನಮ್ಮನ್ನ ನಂಬಿಕೊಂಡು ಬಂದಿದ್ದಾರೆ, ನಾಯಕನನ್ನ ನಂಬಿಕೊಂಡು ಬಂದಿದ್ದಾರೆ. ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ಏಕೈಕ ಉದ್ದೇಶದಿಂದ ಇವತ್ತು ನಾವು ಇಲ್ಲಿ ಎಲ್ಲ ಸೇರಿದ್ದೀವಿ. ನಾವು ನೈತಿಕ ಬೆಂಬಲ ಅಲ್ಲ, ಬಾಹ್ಯ ಬೆಂಬಲ ಅಲ್ಲ, ನಾವು ನೇರವಾಗಿ ಬೆಂಬಲವನ್ನ ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ. ಈ ನೈತಿಕ ಬೆಂಬಲ ಇದು ಅದು ಎಲ್ಲ ಬಿಟ್ಬಿಡಿ, ಅದು ಕನ್ನಡ ಪರ ಹೋರಾಟಗಾರರು ಮಾಡುವಂತ ಸಂದರ್ಭದಲ್ಲಿ ಇಂಥ ಮಾತುಗಳನ್ನು ಆಡಬಾರ್ದು. ಆದರೆ ಇವತ್ತು ನನಗೆ ಖುಷಿಯಾಗಿದ್ದೇನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಎಲ್ಲ ಕಡೆ ಇದ್ದವ್ರೆ. ನನ್ನ ಸಂಘದಲ್ಲೇ, ನನ್ನ ರಾಜ್ಕುಮಾರ್ ಅಭಿಮಾನಿ ಸಂಘದಲ್ಲೇ ಇದ್ದಂಥವ್ರು ಇವತ್ತು ಬೇರೆ ಬೇರೆ ಸಂಘಟನೆಯನ್ನ ಮಾಡ್ಕೊಂಡಿದ್ದಾರೆ. ಹೊರಕೋಟೆ ಇಲ್ಲೇ ಇದ್ದಾನೆ, ಅವನಿಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ. ಹಾಗಾಗಿ ಇವತ್ತು ಸರ್ಕಾರ ಎಚ್ಚೆತ್ತುಕೋಬೇಕು. ಸರ್ಕಾರಗಳು ಬಂದಂಥ ಸರ್ಕಾರಗಳು ಕೇವಲ ಕಣ್ಣೊರೆಸೋದು ಅಂತ ಕೆಲಸ ಮಾಡಬೇಡಿ. ದಯವಿಟ್ಟು ಕನ್ನಡಿಗರ ಭಾವನೆಗಳನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ಹೋರಾಟವನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಬೇರೆ ಯಾವುದೇ ಒಂದು ರಾಜ್ಯದಲ್ಲಿ ಆಗದೆ ಇರುವಂತಹ ಹೋರಾಟ ಕರ್ನಾಟಕದಲ್ಲಿ ಆಗ್ತಾ ಇದೆಯಲ್ಲ, ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾರು ಹೊಣೆ? ಅದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.
ನಾವೆಲ್ಲ ಗೋಕಾಕ್ ಚಳುವಳಿ ಆದ್ಮೇಲೆ ಒಂದು ಸರ್ಕಾರ ಬದಲಾವಣೆ ಆಯಿತು, ಜನತಾ ಸರ್ಕಾರ ಬಂತು. ಅವತ್ತು ನಾವೆಲ್ಲ ಖುಷಿ ಪಟ್ಟು ಯಾವ ಗೋಕಾಕ್ ಚಳುವಳಿಗೆ ಎಂ ಪಿ ಪ್ರಕಾಶ್ ಆಗಿರ್ಬೋದು, ಜೀವರಾಜ್ ಆಳ್ವ ಆಗಿರ್ಬೋದು, ರಘುಪತಿ ಆಗಿರ್ಬೋದು, ಇಂಥವರೆಲ್ಲ ಆ ಹೋರಾಟಕ್ಕೆ ಬಂದರು. ಇನ್ನು ಅವ್ರದೇ ಸರ್ಕಾರ ಬಂತು, ಕರ್ನಾಟಕದಲ್ಲಿ ಕನ್ನಡದ ಹೋರಾಟ ಇವರು ಹತ್ತಿಕ್ತಾರೆ, ಕ್ಷಮಿಸಬೇಕು, ಕನ್ನಡದ ಹೋರಾಟ ಇನ್ನು ಮುಂದೆ ಕರ್ನಾಟಕದಲ್ಲಿ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಕನ್ನಡತನ ಇರುವಂತ ರಾಜಕಾರಣಿಗಳು ಇವತ್ತು ರಾಜ್ಯಭಾರವನ್ನು ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಕನ್ನಡಕ್ಕೆ ಅನ್ಯಾಯ ಆಗೋದಿಲ್ಲ ಅಂತ ಹೇಳಿ ನಾವೆಲ್ಲ ಖುಷಿಪಟ್ಟು. ಕೇವಲ ರಾಮ್ ಚಂದ್ರಶೇಖರ್ ಅವರು ಇದ್ದಾರೆ ಅಲ್ಲಿ, ಕೇವಲ ಆರು ತಿಂಗಳಲ್ಲಿ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ, ಕೇವಲ ಆರೇ ಆರು ತಿಂಗಳಲ್ಲಿ ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರರಿಗೆ ಕನ್ನಡ ಕಡ್ಡಾಯ ಪರೀಕ್ಷೆ ಅಂತ ಇದ್ದದನ್ನ ಕಿತ್ತಾಕ.
ಎಲ್ಲ ಕನ್ನಡ ಸಂಘಟನೆಗಳು ಇಂದು ಹಕ್ಕೊತ್ತಾಯದ ಹೋರಾಟ, ಈ ನೆಲದ ಏನು ನಮ್ಮ ಭಾಷೆ ಇದೆ, ಕನ್ನಡ ಭಾಷೆ ನಾಮಫಲಕಗಳಾಗಬೇಕು ಅಂತ ರಾಜ್ಯ ಸರ್ಕಾರದ ಆದೇಶ ಇದ್ರೂ ಸಹ ಈ ಬಂಡವಾಳಶಾಹಿಗಳು, ಈ ಮಾಲುಗಳ ಕುತಂತ್ರಕ್ಕೆ ಒಳಗಾಗಿ ಪೊಲೀಸರು ನಮ್ಮ ಕನ್ನಡದ ಅಸ್ಮಿತೆಗೆ ಹೋರಾಡುವಂತಹ ನಾರಾಯಣಗೌಡರು ಮತ್ತು ಅವರ ಸಂಗಡಿಗರನ್ನ ಅಮಾನವೀಯವಾಗಿ ನಡೆದುಕೊಂಡು ಬಂಧಿಸಿರೋದನ್ನ ಖಂಡಿಸಿ ಇವತ್ತೇನು ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾರಾ ಗೋವಿಂದದಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲ ಒಕ್ಕೂಟದ ಸಂಘಟನೆಗಳು, ನನ್ನಂತ ಶ್ರೀಸಾಮಾನ್ಯ ಕನ್ನಡ ಸಂಘಟನೆಯವರು ಸಹ ಬಂದು ಇವತ್ತು ಸರ್ಕಾರಕ್ಕೆ ಬೇಷರತ್ತಾಗಿ ನಾರಾಯಣಗೌಡರನ್ನ ಕೂಡಲೇ ಬಿಡುಗಡೆ ಮಾಡಬೇಕು, ಅವ್ರ ಮೇಲೆ ಯಾರು ಅಮಾನವೀಯ ನಡ್ಕೊಂಡಿದ್ದಾರೆ ಆ ಡಿ ಸಿ ಪಿ ಅವಿವೇಕಿಯನ್ನ ಕೂಡಲೇ ಅವನ್ನ ಅಮಾನತು ಮಾಡಬೇಕು ಅಂತೇಳಿ ಅಖಿಲ ಕರ್ನಾಟಕ ಮೊಹಮ್ಮದೀಯರ ಕನ್ನಡ ವೇದಿಕೆ ಒತ್ತಾಯಿಸ್ತದೆ. ಯಾಕಂದ್ರೆ ಮಾಲ್ಗಳಿಗೆ ಹೋದ್ರೆ ಅವ್ರ ಹೆಂಡತಿ ಮಕ್ಕಳಿಗೆಲ್ಲ ಉಚಿತವಾಗಿ ಕೊಡ್ತಾರೆ. ಆದ ಕಾರಣ ಅವರ ಚೇಲಾಗಿರಿ ಮಾಡುವಂತಹ ಅಧಿಕಾರಿಗಳು, ಹೊರ ರಾಜ್ಯದ I P S ಅಧಿಕಾರಿಗಳು ಯಾರು ಅವರು ನಾರಾಯಣಗೌಡರಿಗೆ ಅಮಾನ್ಯವಾಗಿ ನಡ್ಕೊಂಡು ಜೇಬಲ್ ಕೈ ಹಾಕಿ ಮೊಬೈಲ್ ಕಿತ್ಕೊಂಡಿದ್ದಾರೆ. ಆತನ ಕೂಡಲೇ ಅಮಾನತು ಮಾಡಬೇಕು ಅಂತೇಳಿ ನಮ್ಮ ಮೊಹಮ್ಮದೀಯರ ಕನ್ನಡ ವೇದಿಕೆ ಒತ್ತಾಯಿಸ್ತದೆ. ಇವತ್ತು ಏನು ಅಖಂಡ ಎಲ್ಲ ಕನ್ನಡ ಸಂಘಟನೆಗಳು, ಸಾರಾ ಗೋವಿಂದ ಅವರು, ಸದ್ಯ ಪಾರ್ಶ್ವನಾಥ್ ಅವರು ಮತ್ತೆ ಎಲ್ಲ ಕನ್ನಡ ಸಂಘಟನೆಗಳು, ಪ್ರವೀಣ್ ಶೆಟ್ಟಿ, ಹರೀಶು ಅವರೆಲ್ಲರ ನೇತೃತ್ವದಲ್ಲಿ ಇವತ್ತೇನು ತೀರ್ಮಾನ ನಿರ್ಣಯ ಆಗುತ್ತೆ, ಅದಕ್ಕೆ ವೇದಿಕೆ ಬದ್ಧ ಆಗಿರುತ್ತೆ ಅಂತೇಳಿ ನಾನು ಮುಗಿಸ್ತೇನೆ. ಜೈ ಕನ್ನಡ.